ಇವತ್ತು ನಟ ದರ್ಶನ್ ರವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ದರ್ಶನ್ ರವರ ಅಭಿಮಾನಿಗಳಿಗೆ ಮತ್ತು ತಮ್ಮ ಅಭಿಮಾನಿಗಳಿಗೆ ನಟ ಧನ್ವೀರ್ ಗೌಡ ಅವರು ಬಿಗ್ ಸರ್ಪ್ರೈಸ್ ಅನ್ನೇ ಕೊಟ್ಟಿದ್ದಾರೆ. ಎಸ್, ಹಯಗ್ರೀವ ಚಿತ್ರದ ಆಕ್ಷನ್ ಟೀಸರ್ ಅನ್ನ ಇವತ್ತು ರಿಲೀಸ್ ಮಾಡಲಾಗಿದೆ. ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿದ ದಿನದಿಂದಲೂ ಕೂಡ ಧನ್ವೀರ್ ದರ್ಶನ್ ರವರ ಬೆನ್ನಿಗೆ ನಿಂತು ಸಹೋದರನ ರೀತಿಯಲ್ಲಿ ಅವರ ಸಂಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಇದೀಗ ದರ್ಶನ್ ರವರ ಹುಟ್ಟುಹಬ್ಬದಂದೇ ತಮ್ಮ ಚಿತ್ರದ ಆಕ್ಷನ್ ಟೀಸರ್ ಅನ್ನ ರಿಲೀಸ್ ಮಾಡುವುದರ ಜೊತೆಗೆ ದರ್ಶನ್ ರವರ ಹುಟ್ಟುಹಬ್ಬಕ್ಕೆ ಭಾವನಾತ್ಮಕವಾಗಿ ವಿಶ್ ಮಾಡಿದ್ದಾರೆ. ಕಬ್ಬಿಣದ ಬಾಗಿಲುಗಳು ನಿಮ್ಮನ್ನ ದೂರ ಮಾಡಿರಬಹುದು, ಆದರೆ ಈ ಜನರ ಹೃದಯಗಳಲ್ಲಿ ನೀವು ಇನ್ನೂ ನಮ್ಮ ಹೆಮ್ಮೆಯಾಗಿ ಉಳಿದಿದ್ದೀರಿ. ಒಬ್ಬ ಮನುಷ್ಯನನ್ನ ಗೋಡೆಗಳ ಹಿಂದೆ ಇಡಬಹುದು, ಆದರೆ ಒಂದು ಹೆಸರನ್ನ, ಪ್ರಭಾವವನ್ನ ಯಾರು ಬಂಧಿಸೋಕೆ ಸಾಧ್ಯ? ನೀವು ಇಂದು ಹೋರಾಟದಲ್ಲಿ ಇದ್ದೀರಿ, ಆದರೆ ಈ ಜನ, ಈ ಪ್ರೀತಿ, ಈ ನಂಬಿಕೆ ಕವಚವಾಗಿದೆ. ಕಾಲ ಪರೀಕ್ಷಿಸಬಹುದು, ಆದರೆ ಇತಿಹಾಸ ತೀರ್ಪು ಕೊಡುತ್ತದೆ. ಇದು ಅಂತ್ಯವಲ್ಲ, ಮಹಾ ಆರಂಭ. ದರ್ಶನ್ ಅಣ್ಣ ಎಂದರೆ ಕೇವಲ ಹೆಸರಲ್ಲ, ಲಕ್ಷಾಂತರ ಜನರಿಗೆ ಸ್ಫೂರ್ತಿ, ಧೈರ್ಯ, ಪ್ರೀತಿ, ನಂಬಿಕೆ. ಈ ಹುಟ್ಟುಹಬ್ಬದಲ್ಲಿ ನಿಮಗೆ ಕಾಣದ ಪ್ರಪಂಚವೇ ನಿಮ್ಮ ಜಯಘೋಷದಿಂದ ತುಂಬಿದೆ. ಶುಭಾಶಯಗಳು ಅಣ್ಣ ಅಂತ ದರ್ಶನ್ ರವರಿಗೆ ಧನ್ವೀರ್ ಅವರು ಹುಟ್ಟುಹಬ್ಬದ ಶುಭ ಕೋರಿದ್ದಾರೆ. ಇನ್ನು ಧನ್ವೀರ್ ಅವರ ಹಯಗ್ರೀವ ಆಕ್ಷನ್ ಟೀಸರ್ನ ಮತ್ತೊಂದು ಹೈಲೈಟ್ ಏನಪ್ಪಾ ಅಂದ್ರೆ ಗಿಲ್ಲಿ ನಟ ಅವರ ಡೈಲಾಗ್. ಹೌದು, ಹಯಗ್ರೀವ ಸಿನಿಮಾದಲ್ಲಿ ಗಿಲ್ಲಿ ನಟ ಧನ್ವೀರ್ ಅವರಿಗೆ ಸಾಥ್ ಕೊಡಲಿದ್ದಾರೆ. ಇನ್ನು ಸಿಕ್ಸ್ ಪ್ಯಾಕ್ ಹ್ಯಾಬ್ಸ್ ಪ್ರದರ್ಶಿಸುತ್ತಾ ಶರ್ಟ್ಲೆಸ್ ಆಗಿ ಧನ್ವೀರ್ ಅವರು ಕಾಣಿಸಿಕೊಂಡಿದ್ದು, ಹಯಗ್ರೀವದಲ್ಲಿ ಫುಲ್ ಖಡಕ್ ಅವತಾರದಲ್ಲಿ ಧನ್ವೀರ್ ಅವರು ಅಭಿಮಾನಿಗಳನ್ನ ರಂಜಿಸಲಿದ್ದಾರೆ ಅನ್ನೋದು ಪಕ್ಕಾ ಆಗಿದೆ.